ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂತ ಏನಂತ ಹೇಳಿದ್ರೆ, ಪ್ರೆಗ್ನೆನ್ಸಿಲಿ ಲೋ ಬಿ ಪಿ ಆಗೋದು ಯಾವ ಮಟ್ಟಿಗೆ ಸರಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಅದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ ಫ್ರೆಂಡ್ಸ್, ಪ್ರೆಗ್ನೆನ್ಸಿಲಿ ಲೋ ಬಿ ಪಿ ಆಗಬಾರ್ದು ಅಂತ ಹೇಳ್ತಾರೆ, ಅದು ನಿಜನೇ. ಲೋ ಬಿ ಪಿ ಆಗದಿರೋ ಥರ ನಾವು ಮುನ್ನೆಚ್ಚರಿಕೆ ತಗೋಬೇಕು. ಅಂದರೆ ಅದ್ರದ್ದು ಡಯೆಟ್ ಎಲ್ಲ ನಾವು ನೀಟಾಗಿ ಫಾಲೋ ಮಾಡಬೇಕು. ಮಾಮೂಲಿ ದಿನದಲ್ಲಿಯೂ ಲೋ ಬಿ ಪಿ ಆಗಬಾರ್ದು, ಪ್ರೆಗ್ನೆನ್ಸಿಲೂ ಲೋ ಬಿ ಪಿ ಆಗಬಾರ್ದು. ಪ್ರೆಗ್ನೆನ್ಸಿಲಿ ಲೋ ಬಿ ಪಿ ಆದರೆ ಮಗುಗೂ ತೊಂದರೆ, ತಾಯಿಗೂ ತೊಂದರೆ, ನಿಮಗೆ ಆಗಲಿ ಇಲ್ಲಾಂದರೆ ಪಾಪು ಬೆಳವಣಿಗೆಗೆ ಆಗಲಿ ತುಂಬ ತೊಂದರೆ ಆಗುತ್ತೆ. ಮತ್ತು ಲೋ ಬಿ ಪಿ ಅಂದ್ರೇನು, ಮತ್ತು ಅದು ಯಾಕೆ ಬರುತ್ತೆ, ಮತ್ತು ಅದ್ರ ಸಿಮ್ಟಮ್ಸ್ ಏನು? ಲೋ ಬಿ ಪಿ ಅಂದರೆ ಹಾರ್ಟಿಂದ ನಮ್ಮ ದೇಹಕ್ಕೆ ರಕ್ತದ ಸಂಚಾರ ಕಡಿಮೆ ಆಗೋದು, ಅದನ್ನು ನಾವು ಲೋ ಬಿ ಪಿ ಅಂತ ಹೇಳ್ತೀವಿ. ಇದು ಬಂದ್ಬಿಟ್ಟು ಪ್ರೆಗ್ನೆಂಟ್ ಲೇಡೀಸ್ಗೆ ಇಪ್ಪತ್ನಾಲ್ಕು ವಾರಗಳ ನಂತರ ಕಾಣಿಸ್ಕೊಳ್ಳುತ್ತೆ. ಸೊ ಇದು ನನಗೂ ಕೂಡ ಆಗಿದೆ, ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ನಾನು ಕೂಡ ಇದೆಲ್ಲ ನೋಡ್ಬಿಟ್ಟಿದ್ದೀನಿ. ಅಂದರೆ ಫಸ್ಟ್ ಪ್ರೆಗ್ನೆನ್ಸಿಲಿ ಆಗಿರಲಿಲ್ಲ, ಸೆಕೆಂಡ್ ಪ್ರೆಗ್ನೆನ್ಸಿ ಅಂದರೆ ಇವಾಗ. ಸೊ ನಾನು ಚೆಕಪ್ಗೆ ಹೋದಾಗ ಹೇಳಿದರು ಲೋ ಬಿ ಪಿ ಅಂತ ಹೇಳಿಬಿಟ್ಟು. ಸೊ ಅದಕ್ಕೋಸ್ಕರ ನಾನು ನಿಮಗೆ ಈ ವಿಡಿಯೋ ಯೂಸ್ ಆಗಲಿ ಅಂತ ಹಾಕ್ತಾಯಿದ್ದೀನಿ. ಅದು ಸಿಮ್ಟಮ್ಸ್ ಏನಂತ ಅಂದರೆ ತಲೆ ಸುತ್ತು ಬರೋದು, ಮತ್ತು ಬಾಯೆಲ್ಲ ಒಣಗೋದು, ಮತ್ತು ಇದ್ದಕ್ಕಿದ್ದಂಗೆ ಸುಸ್ತಾಗೋದು, ಮತ್ತು ಜಾಸ್ತಿ ಬೆವರೋದು, ಸ್ವೆಟ್ ಆಗೋದು, ಇದೆಲ್ಲ ಅದರದ್ದು ಸಿಮ್ಟಮ್ಸು. ಮತ್ತು ಅಂದರೆ ಇದ್ದಕ್ಕಿದ್ದಂಗೆ ತಲೆ ಚಕ್ಕರ್ ಹೊಡೆದು ನಮಗೆ ಗೊತ್ತಿಲ್ಲದ ಥರ ಬಿದೋಗೋದು, ಅದೆಲ್ಲ ಫುಲ್ಲು ಲೋ ಬಿ ಪಿ ಸಮಸ್ಯೆನೇ. ಜಾಸ್ತಿ ಕುಡಿಬೇಕು ಅಂತ ಅನಿಸುತ್ತೆ, ಬಾಯೆಲ್ಲ ಒಣಗುತ್ತೆ, ಮತ್ತು ಉಸಿರಾಡೋಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಅಂದರೆ ಜಾಸ್ತಿ ಉಸಿರಾಡೋದಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಉಸಿರಾಡ್ಬೋದು, ಆ ರೀತಿ ಫೀಲಿಂಗ್ ಆಗುತ್ತೆ. ಸೊ ಇದೆಲ್ಲ ಸಿಮ್ಟಮ್ಸ್ ಇರುತ್ತೆ. ಸೊ ನನಗೂ ಕೂಡ ಇದೆ. ನಾನು ಅದಕ್ಕೆ ನಾನು ಚೆಕಪ್ ಮಾಡ್ಕೊಂಡಾಗ ನನಗೂ ಲೋ ಬಿ ಪಿ ಇದೆ ಅಂತ ಹೇಳಿದರು ಡಾಕ್ಟ್ರು. ಸೊ ಇವಾಗ ಅದನ್ನು ಕ್ಲಿಯರ್ ಆಗಿದೆ. ಸೊ ನಾನು ಕೂಡ ಕ್ಲಿಯರ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನೀವು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ನೀವು ಪ್ರೆಗ್ನೆ ಪ್ರೆಗ್ನೆಂಟ್ ಆಗಿದ ತಕ್ಷಣವೇ ಬಿ ಪಿನ ಚೆಕ್ ಮಾಡಿಸ್ಕೊಳ್ಳಿ. ಬಿ ಪಿ ಚೆಕ್ ಮಾಡಿಸ್ಕೊಳ್ಳೋದ್ರಿಂದ ಅದರಲ್ಲಿ ನಮಗೆ ಗೊತ್ತಾಗುತ್ತೆ ಇಲ್ಲಿ ಬಿ ಪಿ ಹೈ ಇದೆಯಾ, ಲೋ ಇದೆಯಾ, ಇಲ್ಲಾಂದರೆ ನಾರ್ಮಲ್ ಇದೆಯಾ ಅಂತ. ಹೈ ಇದ್ರೂ ಕಷ್ಟ ಇರುತ್ತೆ, ಲೋ ಇದ್ರೂ ಕಷ್ಟ ಇರುತ್ತೆ. ಬಟ್ ಬಿ ಪಿ ನಾರ್ಮಲ್ ಆಗಿದ್ರೇ ತುಂಬ ಒಳ್ಳೆಯದು. ಸೊ ಇದ್ರದ್ದು ಲೆವೆಲ್ ಬಂದ್ಬಿಟ್ಟು ಎಷ್ಟಿರಬೇಕು, ಎಷ್ಟು ರೇಂಜ್ ಇರಬೇಕು ಅಂತ ಹೇಳಿದ್ರೆ, ಬಿ ಪಿ ಲೆವೆಲ್ ಬಂದ್ಬಿಟ್ಟು ನಮಗೆ ನಾರ್ಮಲ್ ರೇಂಜ್ ವುಮೆನ್ಸ್ಗೆ ಅಂತ ಹೇಳಿದ್ರೆ ಒನ್ ಟ್ವೆಂಟಿ ಬಾರ್ ಏಯ್ಟಿ ಇರುತ್ತೆ, ಅದು ನಾರ್ಮಲ್ ರೇಂಜ್ ಇರುತ್ತೆ. ಒನ್ ಟ್ವೆಂಟಿ ಬಾರ್ ಏಯ್ಟಿ ಇದ್ದರೆ ಅದು ನಾರ್ಮಲು, ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಎಬೋ ಒನ್ ಸಿಕ್ಸ್ಟಿ ಮೇಲೆ ಬಾರ್ ನೈಂಟಿ ಹಂಡ್ರೆಡ್ ಇದ್ದರೆ ಅದು ತುಂಬ ಹೈ ಬಿ ಪಿ ಇದೆ ಅಂತ ಅರ್ಥ. ಅದನ್ನು ಕೂಡ ನೀವು ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ.
ನಾರ್ಮಲ್ ರೇಂಜ್ ಬಂದ್ಬಿಟ್ಟು ಒನ್ ಟ್ವೆಂಟಿ ಬಾರ್ ಏಯ್ಟಿ, ಇದು ಇಷ್ಟಿದ್ರೆ ನಾರ್ಮಲ್ ರೇಂಜ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಕಡಿಮೆ ರೇಂಜ್ ಬಂದ್ಬಿಟ್ಟು ಎಷ್ಟು ಅಂದರೆ ninety bar sixty. Ninety bar sixty ಅಂದರೆ ಅಲ್ಲೇ ತಿಳ್ಕೊಬೇಕಾಗುತ್ತೆ ಇದು ಕಡಿಮೆ ಅಂತ ಹೇಳ್ಬಿಟ್ಟು, ಫುಲ್ ಲೋ ಇದೆ ಅಂತ ಹೇಳ್ಬಿಟ್ಟು. ಲೋ ಬಿ ಪಿಗೆ ರೇಂಜ್ ಬಂದ್ಬಿಟ್ಟು ನೈಂಟಿ ಬಾರ್ ಸಿಕ್ಸ್ಟಿ ಇಷ್ಟಿದ್ರೆ ಲೋ ಬಿ ಪಿ ಅಂತಲೇ ಅರ್ಥ. ಸೊ ಇಷ್ಟು ಹೋಗಬಾರ್ದು, ಸೊ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಸೊ ಇದು ನಿಮಗೆ ಮಾತ್ರ ಅಲ್ಲ, ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಕೂಡ ತೊಂದರೆ ಆಗುತ್ತೆ, ಮಗುವಿನ ಬೆಳವಣಿಗೆಗೂ ಕೂಡ ತೊಂದರೆ ಆಗುತ್ತೆ. ಲೋ ಬಿ ಪಿ ಇದ್ದರೆ ತಾಯಿಗೂ ತೊಂದರೆ ಆಗುತ್ತೆ, ಆದರೆ ಜಾಸ್ತಿ ಮಗುವಿಗೆ ತೊಂದರೆ ಆಗುತ್ತೆ. ಲೋ ಬಿ ಪಿ ಅನ್ನೋದು ತುಂಬಾ ಇದು, ಅದು ಬರ್ದಂತೆ ನೋಡಿಕೊಂಡ್ರೆ ನಮ್ಮ ಹುಷಾರಲ್ಲಿ ನಾವಿದ್ದರೆ ಒಳ್ಳೆಯದು. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಯಾರು ನೆಗ್ಲೆಕ್ಟ್ ಮಾಡಬೇಡಿ, ಕೇರ್ಲೆಸ್ ಮಾಡಬೇಡಿ. ಸೊ ಲೋ ಬಿ ಪಿನ ಅಂದರೆ ಒಂದು ರೇಂಜಿಗೆ ಬರೋ ಥರ ಮಾಡ್ಕೊಳ್ಳಿ. ಅದಕ್ಕೆ ವಿಟಮಿನ್ಸು, ಫೋಲಿಕ್ಕು, ಆಮೇಲೆ vitamin B twelve, iron, calcium ಎಲ್ಲ ತೊಗೋಬೇಕು. ಅದು ಮಾಮೂಲಿ ಐರನ್ನು ಕ್ಯಾಲ್ಶಿಯಮ್ದು ಟ್ಯಾಬ್ಲೆಟ್ ಕೊಡ್ತಾರಲ್ಲ, ಅದನ್ನು ನೀವು ತೊಗೋಬೇಕು ಕಂಪಲ್ಸರಿ. ತೊಗೊಳೋದ್ರಿಂದ ಅದು ಕೂಡ ಕಡಿಮೆ ಆಗುತ್ತೆ. ಸೊ ಲೋ ಬಿ ಪಿ ಆಗೋದ್ರಿಂದ ನಮಗೆ ಬ್ರೈನ್ ಡೆವಲಪ್ಮೆಂಟ್ಗೆ ತೊಂದರೆ ಆಗುತ್ತೆ. ಸೊ ಪಾಪುಗೆ ಇನ್ಯಾವ ರೀತಿ ಆಗ್ಬ ಆಗಬಾರ್ದು ಹೇಳಿ. ಸೊ ಅದಕ್ಕೆ ಸ ಅಂದರೆ ಅದಕ್ಕೆ ಸಿಗೋವಂಥ ನ್ಯೂಟ್ರಿಷನ್ಗಳು ಯಾವುದು ಕೂಡ ಅದಕ್ಕೆ ಸಿಗೋದಿಲ್ಲ. ಮತ್ತು ಬ್ಲಡ್ ಫ್ಲೋ ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ ಇದಕ್ಕೆ ಯಾವ ರೀತಿ ಡಯೆಟ್ ಇರಬೇಕು ಅಂತ ಅಂದರೆ ನಾನೊಂದಷ್ಟು ಹೇಳ್ತೀನಿ, ಅದನ್ನು ಫಾಲೋ ಮಾಡಿ, ಅದೇ ಸರಿ ಹೋಗುತ್ತೆ ಮತ್ತು ಕಂಟ್ರೋಲ್ಗೂ ಬರುತ್ತೆ. ಫಸ್ಟ್ ಏನಂತ ಹೇಳಿದ್ರೆ calcium, vitamin B twelve, iron, protein ಇವೆಲ್ಲ ತುಂಬಾ ಮುಖ್ಯ. ಅಂಥ ಫುಡ್ಗಳು ಯಾವ್ಯಾವು ಅಂತ ಹೇಳಿದ್ರೆ ನೆಟ್ಟು ಮತ್ತು ಆಪಲ್ ತೊಗೊಳ್ಳಿ, ಅದರಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿರುತ್ತೆ. ಎರಡನೇದು ಬಂದುಬಿಟ್ಟು ಕ್ಯಾಲ್ಶಿಯಮ್ಮು. ಕ್ಯಾಲ್ಶಿಯಮ್ ಚೆನ್ನಾಗಿರೋವಂಥ ಫುಡ್ ಏನಂತ ಅಂದರೆ ಡೈರಿ ಫುಡ್ಡು. ಅಂದರೆ ಡೈರಿ ಫುಡ್ ಅಂದರೆ ನಿಮಗೆ ಗೊತ್ತಿರುತ್ತೆ ಯಾವ್ದ್ಯಾವುದು ಅಂದರೆ ಮಿಲ್ಕು, ಬೆಣ್ಣೆ, ತುಪ್ಪ, ಮೊಸರು, ಹಾಲು ಇವೆಲ್ಲ ತೊಗೊಳೋದ್ರಿಂದ ಅದು ಕೂಡ ಕ್ಯಾಲ್ಶಿಯಮ್ ಆಗುತ್ತೆ. ಸೊ ಅದಕ್ಕೂ ಕೂಡ ಕಂಟ್ರೋಲ್ ಬರುತ್ತೆ. ಮತ್ತು ವಿಟಮಿನ್ ಬಿ ಟ್ವೆಲ್ ಫುಡ್ ಅಂತ ಅಂದರೆ ಚಿಕನ್ನು, Matan, ಮತ್ತು ಸಪೋಟ ಸಪೋಟ ತಿನ್ನೋದ್ರಿಂದ ಕೂಡ ಕಡಿಮೆ ಆಗುತ್ತೆ. ಮತ್ತು ಸೊಪ್ಪು ಐಟಮು, ಸೊಪ್ಪು ಐಟಮಲ್ಲಿ ದಂಟು, ಪಾಲಕ್ಕು, ಸಬ್ಸಿಗೆ ಮತ್ತು ಮೆಂತ್ಯ ತೊಗೊಳೋದ್ರಿಂದ ಸರಿ ಹೋಗುತ್ತೆ. ತುಂಬಾ ಅದರಲ್ಲಿ ಅಂದರೆ ವಿಟಮಿನ್ ಬಿ ಟ್ವೆಲ್ ತುಂಬಾ ಇದೆ. ಸೊ ಅದನ್ನು ತೊಗೋಬೇಕು. ಮತ್ತು ಡ್ರೈ ಫ್ರೂಟ್ಸ್ ಬರುತ್ತೆ ನೋಡಿ, ಡ್ರೈ ಫ್ರೂಟ್ಸ್ನ ನಿಮ್ಮ ಡಯಟ್ ಪ್ಲ್ಯಾನಲ್ಲಿ ಸೇರಿಸ್ಕೊಂಡು ಬನ್ನಿ, ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಉಪ್ಪಿನಕಾಯಿ ತಿನ್ನಿ, ಉಪ್ಪಿನಕಾಯಿನ ಮೊಸರನ್ನಲ್ಲಿ ತಿನ್ನಿ, ಇಲ್ಲಾಂದರೆ ಸಾಂಬಾರ್ಗೆ ಹಾಕ್ಕೊಂಡು ತಿನ್ನಿ, ಅದು ಕೂಡ ಕಂಟ್ರೋಲ್ ಆಗುತ್ತೆ. ಮತ್ತು ಈ ರೀತಿ ಎಲ್ಲ ಫುಡ್ಸ್ನ ತೊಗೋಬೋದು. ಮತ್ತು ಇದರಲ್ಲಿ ಚೆನ್ನಾಗಿ ಊಟ ತಿನ್ನಿ, ಅಂದರೆ ಫುಲ್ ಹೆವಿ ತಿನ್ನಿ ಅಂತ ಹೇಳೋಕ್ಕಾಗೋದಿಲ್ಲ, ಹೊಟ್ಟೆ ಎಷ್ಟು ತುಂಬುತ್ತೋ ಅಷ್ಟು ನೀಟಾಗಿ ಫುಡ್ಗಳನ್ನ ತಿನ್ನಿ, ಊಟ ತಿನ್ನಿ. ಮತ್ತು ಚೆನ್ನಾಗಿ ನೀರು ಕುಡೀರಿ, ನೀರು ಕುಡೀರಿ. ನೀರು ಅವಾಗವಾಗ ಕುಡಿತಾ ಇರಬೇಕು, ಮಗುಗೆ ನೀರು ಅನ್ನೋದು ಇಂಪಾರ್ಟೆಂಟು. ಸೊ ಚೆನ್ನಾಗಿ ನೀರು ಕುಡೀರಿ, ನೀವು ಎಷ್ಟು ತಿಂತೀರೋ ಅಷ್ಟೇ ನೀರು ಕುಡಿದ್ರೂ ಒಳ್ಳೆಯದು. ಸೊ ಲೋ ಬಿ ಪಿ ಅನ್ನೋದನ್ನ ಪ್ರೆಗ್ನೆಂಟಲ್ಲಿ ಯಾರು ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ, ತಾಯಿಗೂ ತೊಂದರೆ, ಮಗುಗೂ ತೊಂದರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇವಾಗ ನಾನು ಹೇಳಿರೋದೆಲ್ಲ ನೀವು ಫಾಲೋ ಮಾಡಿದ್ರೆ ಅದು ನಾರ್ಮಲಾಗಿ ಬರುತ್ತೆ. ಸೊ ಆವಾಗ ಅಲ್ಲಿಗೆ ಸರಿ ಹೋಗುತ್ತೆ. ಸೊ ನೆಗ್ಲೆಕ್ಟ್ ಮಾಡಬೇಡಿ, ಎಲ್ಲ ಫಾಲೋ ಮಾಡಿ.
ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. So thank you friend.